किधर गए, किधर गए? ABVP किधर गए? किधर गए, किधर गए? ABVP किधर गए?
ದೇಶದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯದ ಈ ಬಾರಿಯ ವಿದ್ಯಾರ್ಥಿ ಘಟಕದ ಚುನಾವಣಾ ಫಲಿತಾಂಶ ಹಲವು ಅಚ್ಚರಿಗಳಿಗೆ ಕಾರಣವಾಗಿದೆ. ಆಡಳಿತಾರೂಢ BJP ಪಕ್ಷದ ವಿದ್ಯಾರ್ಥಿ ಘಟಕ ABVP ಹಾಗೂ ಎಡಪಕ್ಷಗಳ ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟದ ನಡುವೆ ನಡೆದಂತ ನೇರ ಹಣಾಹಣಿಯಲ್ಲಿ ಎಡಪಕ್ಷಗಳ ಬೆಂಬಲಿತ ವಿದ್ಯಾರ್ಥಿಗಳು ಕ್ಲೀನ್ ಸ್ವೀಪ್ ಮಾಡಿದ್ದಾರೆ. ಈ ಮೂಲಕ ಮೂರು ದಶಕದ ನಂತರ ದಲಿತ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಯೋರ್ವ JNU ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಳ್ತಿದ್ದಾರೆ. ಆಲ್ ಇಂಡಿಯಾ ಸ್ಟೂಡೆಂಟ್ಸ್ ಅಸೋಸಿಯೇಷನ್ನ ಬಿಹಾರ ನಿವಾಸಿ ಧನಂಜಯ್ ಮೂರ್ ಸಾವಿರದ ನೂರು ಮತಗಳನ್ನು ಪಡೆಯುವ ಮೂಲಕ JNU ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಅಭಿಜಿತ್ ಘೋಷ್ ಆಯ್ಕೆಯಾಗಿದ್ರೆ, ಬಾಪ್ಸಾ ಘಟಕದ ಪ್ರಿಯಾಂಶ್ ಆರ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಜಂಟಿ ಕಾರ್ಯದರ್ಶಿಯಾಗಿ ಮೊಹಮ್ಮದ್ ಸಾಜಿದ್ ಆಯ್ಕೆಯಾಗಿದ್ದಾರೆ. ಈ ಮೂಲಕ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ಘಟಕ ಎಲ್ಲ ಪ್ರಮುಖ ಪದಾಧಿಕಾರಿಗಳ ಪಟ್ಟಿಯಲ್ಲೀಗ ಎಡಪಕ್ಷಗಳ ಬೆಂಬಲಿತ ವಿದ್ಯಾರ್ಥಿಗಳೇ ಕೆಂಪು ಬಾವುಟ ಹಾರಿಸಿದ್ದಾರೆ. ಐತಿಹಾಸಿಕ ಹಣಾಹಣಿಗೆ ಕಾರಣವಾಗ್ತಾ ಇದ್ದ JNU ವಿದ್ಯಾರ್ಥಿ ಘಟಕದ ಚುನಾವಣೆ ಕೊರೋನಾ ಹಿನ್ನೆಲೆಯಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಡೆದಿರಲಿಲ್ಲ. ಎಡಪಂಥೀಯ ವಿದ್ಯಾರ್ಥಿ ಘಟಕಗಳಾದ All India Student Association, Democratic Student Federation, Student Federation of India, All India Student Federation ವಿದ್ಯಾರ್ಥಿ ಸಂಘಟನೆಗಳು ಜಂಟಿಯಾಗಿ ಚುನಾವಣೆಗಿಳಿದಿದ್ವು. ಮತದಾನಕ್ಕೆ ಕೇವಲ ಏಳು ಗಂಟೆಗಳ ಮೊದಲು ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಎಡರಂಗದ ಅಭ್ಯರ್ಥಿಯಾಗಿದ್ದ ಸ್ವಾತಿ ಸಿಂಗ್ ಅವರ ನಾಮಪತ್ರವನ್ನ ರದ್ದು ಮಾಡಲಾಗಿತ್ತು. ABVP ಆಕೆಯ ವಿರುದ್ಧ ಕೆಲವು ದಿನಗಳ ಹಿಂದೆ ನೀಡಿದ್ದ ದೂರಿನ ಆಧಾರದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿತ್ತು. ಚುನಾವಣೆಯಲ್ಲಿ ಶೇಕಡ ಎಪ್ಪತ್ಮೂರರಷ್ಟು ಮತದಾನ ಆಗಿತ್ತು. ಹನ್ನೆರಡು ವರ್ಷಗಳಲ್ಲೇ ಗರಿಷ್ಠ ಮತದಾನ ದಾಖಲಾಗಿತ್ತು. ಏಳು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳು ತಮ್ಮ ಹಕ್ಕು ಚಲಾಯಿಸಿದ್ರು. ಎಸ್ಎಫ್ಐ ವಿದ್ಯಾರ್ಥಿ ಘಟಕ ಜೆಎನ್ಯುನಲ್ಲಿ ಇಪ್ಪತ್ತೆರಡು ಬಾರಿ ವಿದ್ಯಾರ್ಥಿ ಚುನಾವಣೆಯಲ್ಲಿ ಅಧ್ಯಕ್ಷೀಯ ಸ್ಥಾನ ಗೆದ್ದುಕೊಂಡಿದೆ. ಇನ್ನು ಆಲ್ ಇಂಡಿಯಾ ಸ್ಟೂಡೆಂಟ್ ಅಸೋಸಿಯೇಷನ್ ಹನ್ನೊಂದು ಬಾರಿ ಅಧ್ಯಕ್ಷ ಸ್ಥಾನವನ್ನ ಗೆದ್ದುಕೊಂಡಿದೆ. JNU ಒಳಗಿನ ರಾಜಕೀಯ ವಿದ್ಯಮಾನ ದೇಶದ ರಾಜಕೀಯ ಬೆಳವಣಿಗೆಗಳ ಮೇಲೆ ಪರಿಣಾಮ ಬೀರ್ತಾನೆ ಬಂದಿದೆ. ದೇಶದ ನಂಬರ್ ಒನ್ ವಿವಿ ಆಗಿರುವ JNU ದೇಶ ವಿರೋಧಿ ಶಕ್ತಿಗಳ ಅಡ್ಡೆ ಅಂತ BJP, ಸಂಘ ಪರಿವಾರ ಹಾಗೂ ಅದರ ಬೆಂಬಲಿಗರು ಅದನ್ನ ಜರಿತಾ ಬಂದಿದ್ದಾರೆ. ಅಲ್ಲಿ ಎಡಪಕ್ಷಗಳ ವಿದ್ಯಾರ್ಥಿ ಸಂಘಟನೆಗಳ ಪ್ರಾಬಲ್ಯ ಮುರಿಯೋಕೆ ನಿರಂತರ ಪ್ರಯತ್ನವು ಮೋದಿ ಸರ್ಕಾರದ ಸಹಕಾರದೊಂದಿಗೇನೆ ನಡೀತಾ ಇದೆ. ಈ ಎಲ್ಲಾ ಪ್ರಯತ್ನಗಳ ನಡುವೆನೂ ಅಲ್ಲಿಂದಲೇ ಕನ್ನಯ್ಯ ಕುಮಾರ್, ಉಮರ್ ಖಾಲಿದ್ರಂತಹ ಯುವ ನಾಯಕರು ಬೆಳೆದು ಬಂದಿದ್ದಾರೆ. ಇದೀಗ ಎಡಪಕ್ಷಗಳ ಸಂಯುಕ್ತ ಸಂಘಟನೆಗಳು ಗಳಿಸಿರುವ ವಿಜಯ ಕೂಡ ಹೊಸ ಸಾಧ್ಯತೆಯನ್ನ ಹುಟ್ಟುಹಾಕಿದೆ. ಈ ನಡುವೆ JNU ವಿದ್ಯಾರ್ಥಿ ಘಟಕದ ಚುನಾವಣೆಯ ಮತ ಎಣಿಕೆ ಸಮಯದಲ್ಲಿ BJP ಬೆಂಬಲಿತ ABVP ಆರಂಭದಲ್ಲಿ ಮುನ್ನಡೆ ಕಾಯ್ದುಕೊಂಡಿತ್ತು. ಈ ಸಮಯದಲ್ಲಿ ಮಾಧ್ಯಮಗಳು, ಬಲಪಂಥೀಯರು, BJP ಸಾಮಾಜಿಕ ಜಾಲತಾಣಗಳು ಎಬಿವಿಪಿಯ ಗೆಲುವು ಅಂತ ಸಂಭ್ರಮಿಸೋಕೆ ಆರಂಭಿಸಿದ್ವು. ಅವಸರವೇ ಅಪಘಾತಕ್ಕೆ ಕಾರಣ ಅನ್ನೋ ಹಾಗೆ ಅಂತಿಮ ಫಲಿತಾಂಶ ಹೊರಬೀಳುವಾಗ ಎಡರಂಗ ಕ್ಲೀನ್ ಸ್ವೀಪ್ ಮಾಡಿತ್ತು. ಈ ಮೂಲಕ BJP ಬೆಂಬಲಿಗ ಬಲಪಂಥೀಯರು ತೀವ್ರ ಮುಖಭಂಗ ಅನುಭವಿಸಿದ್ರು.